ಬೆಳ್ಳಿಪ್ಪಾಡಿ ಗ್ರಾಮದ ಕೊಡಿಮರ ಬಾರ್ತೋಳಿ ಎಂಬಲ್ಲಿ ಕಾಡಾನೆಗಳನ್ನ ಬಂದ ದಾರಿಗೆ ಅಟ್ಟಿಸುವ ವೇಳೆ ಪಟಾಕಿ ಸಿಡಿದು ದುಬಾರೆಯ ಆನೆ ಸಲಹಾ ತರಬೇತಿ ಕೇಂದ್ರದ ವ್ಯಕ್ತಿಯೊಬ್ಬರು ಗಾಯಗೊಂಡ ಘಟನೆ ನಡೆದಿದೆ. ರಾತ್ರಿ ಬೆಳ್ಳಿಪ್ಪಾಡಿ ಗ್ರಾಮದ ಕೊಡಿಮರ ಬಾರ್ತೋಳಿಯಲ್ಲಿ ಕೃಷಿ ಹಾನಿ ಮಾಡುತ್ತಿದ್ದ ಕಾಡಾನೆಗಳೆರಡು ಪಕ್ಕದ ಅಂದ್ರಗೇರಿ ಕಾಡು ಪ್ರದೇಶದಲ್ಲಿದ್ದು ಜನರಲ್ಲಿ ಆತಂಕ ಉಂಟು ಮಾಡಿತ್ತು. ಆನೆಯನ್ನು ಬಂದ ದಾರಿಯಲ್ಲೇ ಸುರಕ್ಷಿತವಾಗಿ ಕಳುಹಿಸುವಲ್ಲಿ ದುಬಾರೆ ಆನೆ ಸಲಹಾ ಸಮಿತಿಯವರು ಪಟಾಕಿ ಸಿಡಿಸಿ ಆನೆಯನ್ನ ಬೆನ್ನಟ್ಟುತ್ತಿದ್ದರು. ಈ ವೇಳೆ ದುಬಾರೆಯ ಆನೆ ತರಬೇತಿ ಪರಿಣಿತ ವ್ಯಕ್ತಿಯೊಬ್ಬರು ಪಟಾಕಿಗೆ ಬೆಂಕಿ ಕೊಟ್ಟು ಬಿಸಾಡುವ ವೇಳೆ ಪಕ್ಕದ ಗುಂಡಿಯಲ್ಲಿ ಮಲಗಿದ್ದ ಆನೆ ಏಕಾಏಕಿ ಎದ್ದಾಗ ಗಲಿಬಿಲಿಗೊಂಡ ವ್ಯಕ್ತಿ ತಾನು ಬಿಸಾಡಿದ ಪಟಾಕಿ ಮರಕ್ಕೆ ತಾಗಿ ತನ್ನ ಕಾಲಿಗೆ ಬಿದ್ದು ಸ್ಫೋಟಗೊಂಡಿದೆ.
ಆಂಡ ಇಲ್ಲಡೆ ಫೋನ್ ಇಲ್ಲಡೆ ಫೋನ್ ಇಲ್ಲಡೆ ಫೋನ್ ಅಂಪ್ಲೆ ಇಲ್ಲಡೆ ಫೋನ್ ಇಲ್ಲಡೆ ಫೋನ್ ಅಂಪ್ಲೆ ಇಲ್ಲ
ರಡ್ಡುಲ್ಲ ರಡ್ಡುಲ್ಲ ರಡ್ಡುಲ್ಲ
ರಡ್ಡುಲ್ಲ ರಡ್ಡುಲ್ಲ ರಡ್ಡು ರಡ್ಡು ರಡ್ಡು.
ಹಿಂದೆ ಹೋಗಿ ಹಿಂದೆ ಹೋಗಿ ನೋಡಿದ್ರಲ್ಲ. ತೂವಲ್ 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 ಬುಕ್ಕ ಫೋನ್ ಇಲ್ಲ ಮಾರ್ರೆ, ಮರಳು ಮಾಡ್ಕೊಡ್ತೀನಿ.
ಇಂದ ಇಲ್ಲಡೆ ಫೋನ್ ಅಂಪ್ಲೆ
ದೊಡ್ಡದಿಲ್ಲ
ಉಲೈ ಬಾಡು ಪೂರ
ಮೇಲೆ ಬಂತು, ಮೇಲೆ ಮೇಲೆ. ಗರ್ನ ಗರ್ ಇದೆಲ್ಲ ಪಟಾಕಿ ಕೋವಿಲ್ಲ ಕೋವಿಲ್ಲ ಸತ್ಯ.
ಇದ್ದುಂಡು
ಕೆಳಗೋಯ್ತು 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 ಕೆಳಗೋಯ್ತು.
ಸುತ್ತಿಟ್ಕೊಂಡಿ ಬೆಂಕಿ ಪೆಟ್ಟನ ಉಂಡು ಉಂಡು ಉಂಡು. ನವೀನಣ್ಣಗ ಫೋನ್ ಅಂತ ಬಲ್ಲೆ ಇಲ್ಲಡೆ ಇಲ್ಲಡೆ ಫೋನ್ ಅಂಪ್ಲೆ ಇಲ್ಲಡೆ ಫೋನ್ ಅಂಪ್ಲೆ ಪೂರ ಉಲಾಯ್ ಕುಲ್ಲಾಡು ಇಲ್ಲಡೆ ಪೂರ ಫೋನ್ ಅಂಪ್ಲು ಪೂರ ಉಲಾಯ್ ಕುಲ್ಲಾಡು.